ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಕೇಶ್ ಚಾರುಂಡಿ. ದರ್ಶನ್ ಈಗಾಗಲೇ ಪರಪ್ಪನ ಅಗ್ರಹಾರದಲ್ಲಿ ಜೈಲು ವಾಸವನ್ನು ಅನುಭವಿಸ್ತಾ ಬರೋಬ್ಬರಿ ಎಪ್ಪತ್ತೆರಡು ದಿನಗಳು ಕಳೆದಿವೆ. ಸ್ನೇಹಿತರೆ, ದರ್ಶನ್ ಅಂತಹ ಬಿಗ್ ಸ್ಟಾರ್ಗೆ ಇದಕ್ಕಿಂತ ದೊಡ್ಡ ಪಾಠ ಯಾವುದೂ ಇಲ್ಲ ಅಂತ ನಾವೆಲ್ಲರೂ ಕೂಡ ಅಂದುಕೊಳ್ಬಹುದು. ಅದರ ಕುರಿತಾದ ಅಭಿಪ್ರಾಯವನ್ನು ನೀವು ತಿಳಿಸಬಹುದು. ಕಾನೂನಿನ ಕುಣಿಕೆಯಿಂದ ಅವರು ಪಾರಾಗಿ ಬಂದ ನಂತರ ಅವರಲ್ಲಿ ಏನೂ ಚೇಂಜಸ್ ಆಗದೇ ಇದ್ದರೆ, if in case ಆ ಬ್ರಹ್ಮ ಬಂದರೂ ಅವ್ರನ್ನ ತಿದ್ದೋಕೆ ಸಾಧ್ಯವೇ ಇಲ್ಲ ಅನ್ನೋದು ಅವ್ರನ್ನ ತುಂಬ ಹತ್ತಿರದಿಂದ ಕಂಡಂಥ ಸಿನಿಮಾ ರಂಗದ ಸ್ನೇಹಿತರ ಮಾತುಗಳು ಇವೆಲ್ಲ. ಮನುಕುಲವೇ ಬೆಚ್ಚಿ ಬೀಳಿಸುವಂತೆ ಕ್ರೂರವಾಗಿ ಹಿಂಸೆ ಕೊಟ್ಟು ರೇಣುಕಾಸ್ವಾಮಿಯನ್ನು ಇನ್ನೆಂದೂ ಬಾರದೇ ಇರೋ ಲೋಕಕ್ಕೆ ಕಳಿಸಿದ ದರ್ಶನ್ ಅಂಡ್ ಗ್ಯಾಂಗ್, ಈ ಪೊರ್ಕಿ ಗ್ಯಾಂಗ್ ಜೈಲು ಮುದ್ದೆ ತಿಂತ ಬರೋಬ್ಬರಿ ಎರಡು ತಿಂಗಳ ಮೇಲಾಗಿ ಬಿಟ್ಟಿದೆ. ಇನ್ನೂ ದರ್ಶನ್ಗೆ ಮನೆ ಬಿರಿಯಾನಿಗೆ ಕೋರ್ಟ್ ಕೂಡ ಅನುಮತಿಯನ್ನು ಕೊಡ್ತಾ ಇಲ್ಲ. ನಾವೆಲ್ಲ ಅಂದುಕೊಳ್ಬೋದು, ಕೋಟಿ ಕೋಟಿ ಹಣ ಅವ್ರ ಕಾಲಡಿ ಬಿದ್ದಿದೆ, ಬೇಕಾಗಿದ್ದನ್ನು ತಿನ್ನೋಕ್ಕಾಗದ ಪರಿಸ್ಥಿತಿಯಲ್ಲಿ ಸದ್ಯ ಈಗ ಅವರಿದ್ದಾರೆ. ಮನೆ ಅಗಳಿನ ಮೇಲೂ ಕೂಡ ಅವ್ರ ಹೆಸರನ್ನು ಬರೆದಿಲ್ವಲ್ಲಪ್ಪ ಅಂತ ಕೆಲವರು ಅವರ ಪಾಡನ್ನು ಈಗ ಆಡ್ಕೊಳ್ತಾ ಇದ್ದಾರೆ. ಇನ್ನು ಈ ಜಂಬದ ಕೋಳಿಯ ಕಡೆ ಬರೋಣ. ಜಂಬದ ಕೋಳಿ ಜೊತೆಗೆ ಲಿಪ್ಸ್ಟಿಕ್ ಸುಂದರಿ ಅಂತೆಲ್ಲ ನೀವೆಲ್ಲ ವ್ಯಂಗ್ಯವಾಡ್ತಿದ್ರಲ್ವ, ಗೌಡತಿ ಪವಿತ್ರ ಗೌಡ ಈಗ ಸದ್ಯ ಮೈಂಡ್ ಗೇಮನ್ನು ಆಡ್ತಾ ಇದ್ದಾರೆ. ಬಹುಶಃ ದರ್ಶನ್ಗಿಂತ ಮುಂಚೆಯೇ ಜಾಮೀನು ತೊಗೊಂಡು ಹೊರಗೆ ಬಂದರೂ ಕೂಡ ಅಚ್ಚರಿ ಏನಿಲ್ಲ. ಎಪ್ಪತ್ತೆರಡು ದಿನಗಳ ನಂತರ ತಮ್ಮದೇ ವಕೀಲರ ಮೂಲಕ ಜಾಮೀನಿಗೆ ಅರ್ಜಿ ಕೂಡ ಸಲ್ಲಿಸಿದ್ದಾರೆ ಪವಿತ್ರ ಗೌಡ. ಕೋಟ್ಯಂತರ ರೂಪಾಯಿ car, luxury life, Range Rover, Fortuner, ಐಷಾರಾಮಿ ಮನೆ, ಈ ದೊಡ್ಡ ದೊಡ್ಡ ಕಾರುಗಳ ಮುಖಾಂತರವೇ ಓಡಾಡ್ತಿದ್ದಂಥ ಜೈಲು ಹಕ್ಕಿ ಪವಿತ್ರ ಗೌಡ ಅವರಿಗೆ ಸದ್ಯ ಮುಕ್ತಿ ಏನಾದರೂ ಸಿಗುತ್ತಾ ಅಥವಾ ಮುಕ್ತಿ ಸಿಗೋ ಕಾಲ ಸನ್ನಿಹಿತವಾಗಿಬಿಡ್ತಾ ಅನ್ನಿಸ್ತಾ ಇದೆ. ದರ್ಶನ್ ಬಿಟ್ಟು ಜೈಲಿಂದ ಹೊರಗೆ ಬರಲಿಕ್ಕೆ ಸಂಕಟವಾದರೂ ಕೂಡ ಪವಿತ್ರ ಗೌಡಗೆ ಸದ್ಯ ಏನಾದರೂ ಕೋರ್ಟ್ ಈ ಅರ್ಜಿಯನ್ನು, ಬೇಲ್ ಅರ್ಜಿಯನ್ನು ಪುರಸ್ಕಾರ ಮಾಡಿ ಒಂದಿಷ್ಟು ಷರತ್ತುಬದ್ಧ ಜಾಮೀನು ಕೊಟ್ಟು ಒಪ್ಪಿಗೆ ಕೊಟ್ಬಿಟ್ರೆ ಪಕ್ಕಾ ಇವಳಿಗೆ ಜೈಲು ವಾಸದಿಂದ ಎಕ್ಸಿಟ್ ಪಡೆದು ಮನೆ ಊಟವನ್ನು ತಿನ್ನಬಹುದು, ಅದು ದರ್ಶನ್ಗಿಂತ ಮುಂಚೆಯೇ. ಸ್ನೇಹಿತರೆ, ಇದು ಅಷ್ಟು ಸುಲಭವೂ ಕೂಡ ಅಲ್ಲ. ಇನ್ನೊಂದು ಎಡವಟ್ಟು ಕೂಡ ಇದೆ ಇಲ್ಲಿ. ಕೇಳಿದ ತಕ್ಷಣ ಕೋರ್ಟೇನು ಇವಳಿಗೆ ಬೇಲು ಕೂಡ ಕೊಡೋದಿಲ್ಲ. ಇದು ಇವಳ ಮಾವನ ಮನೆ ಕೂಡ ಅಲ್ಲ ಅಲ್ಲ. ಹಾಗಾಗಿ C C H fifty seven ಕೋರ್ಟ್ನಲ್ಲಿ ಹಿರಿಯ ವಕೀಲರಾದಂಥ ರೇನಾ ಸೆಬಾಸ್ಟಿಯನ್ ಪವಿತ್ರ ಗೌಡ ಪರವಾಗಿ ಜಾಮೀನು ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಹಾಗಾಗಿ ಇದೇ ತಿಂಗಳ ಆಗಸ್ಟ್ ಇಪ್ಪತ್ತೆರಡಕ್ಕೆ ಈ ಜಾಮೀನು ಅರ್ಜಿಯನ್ನು ವಿಚಾರಣೆ ಮಾಡ್ತೀವಂತ ಕೋರ್ಟ್ ಕೂಡ ಮುಂದೂಡಿದೆ. ಅದಕ್ಕಿಂತ ಮುಂಚೆ ಯಾರಾದರೂ ಈ ಕೇಸ್ ವಿರುದ್ಧವಾಗಿ, ಈ ಬೇಲ್ ಅರ್ಜಿಯ ವಿರುದ್ಧವಾಗಿ ಆಕ್ಷೇಪಣೆಗಳನ್ನು ಯಾರಾದರೂ ಸಲ್ಲಿಸೋರಿದ್ದರೆ ಸಲ್ಲಿಸಬಹುದು ಅಂತ ಇದೇ ಅರ್ಜಿಯನ್ನು ಆಗಸ್ಟ್ ಇಪ್ಪತ್ತೆರಡಕ್ಕೆ ಕೋರ್ಟ್ ವಿಚಾರಣೆಯನ್ನು ಮುಂದೂಡಲಾಗಿದೆ. ಹಾಗಾಗಿ ಯಾರೇ ದರ್ಶನ್ ವಿರುದ್ಧವಾದಂಥ ಸರ್ಕಾರದ ಪರ ವಕೀಲರಾಗಲಿ ಅಥವಾ ಬೇರೆ ಲಾಯರ್ಗಳಾಗಲಿ ಬೇಲ್ ನೀಡೋದು ನ್ಯಾಯಸಮ್ಮತವಲ್ಲ ಅನ್ನೋದನ್ನು ಸಮರ್ಥನೆ ಕೊಟ್ಟು ಆಕ್ಷೇಪಣೆಯನ್ನು ಸಲ್ಲಿಸಿದರೆ ಅದು ಕೂಡ ಆಗಸ್ಟ್ ಇಪ್ಪತ್ತೆರಡರ ವಿಚಾರಣೆ ದಿನ ಅದು ಕೂಡ ಕೋರ್ಟ್ ಪುರಸ್ಕಾರ ಮಾಡುತ್ತೆ. ಜೊತೆಗೆ ನೀಡಬೇಕಾ, ಬೇಲ್ ಕೊಡಬೇಕಾ ಕೊಡಬಾರ್ದಾ ಅನ್ನೋದನ್ನು ಕೋರ್ಟ್ ಕೂಡ ತೀರ್ಮಾನ ಮಾಡುತ್ತೆ. ಜೊತೆಗೆ ಈ ಕೇಸ್ನಲ್ಲಿ ಇನ್ನಷ್ಟು ಸೂಕ್ಷ್ಮವಾದ ವಿಷಯಗಳು ಕೂಡ ಇದೆ ಸ್ನೇಹಿತರೆ. ಈ ಕೇಸ್ನಲ್ಲಿ ರೇಣುಕಾಸ್ವಾಮಿ ಮೇಲೆ ನಡೆದಂಥ ಮಾರಣಾಂತಿಕ ಹಲ್ಲೆಯಲ್ಲಿ ಅಪರಾಧಿಗಳಿಗೆ ಸರಿಯಾದ ಶಿಕ್ಷೆ ಆಗಬೇಕು ಅಂದರೆ ಈ ಎ ಒನ್ ಟಾಪ್ ಒನ್ ಆರ್ಡ್ರಲ್ಲಿರ್ತಕ್ಕಂಥ ಆರೋಪಿಗಳಿಗೆ ಯಾವುದೇ ನಿಟ್ಟಿನಲ್ಲಿ ಯಾರನ್ನು ಕೂಡ ಸೇಫ್ ಮಾಡೋ ನಿರ್ಧಾರವನ್ನು ಕೋರ್ಟ್ ಕೂಡ ಮಾಡಬಾರ್ದು, ಅದಕ್ಕೂ ಸಮ್ಮತಿಯನ್ನು ಕೂಡ ಕೊಡಬಾರ್ದು. ಆ ರೀತಿಯಾದಂಥ ಘಟನೆಗಳು ಕೂಡ ಸಂಭವಿಸಬಾರದು. ಇನ್ನೊಂದು ಕಡೆ ನಾವಿಲ್ಲಿ ಗಮನಿಸಬೇಕು, ಆರೋಪಿ ಅನುಕುಮಾರ್ ಪರ ವಕೀಲ ಕೆ ರಾಮ್ ಸಿಂಗ್ ಕೂಡ ಜಾಮೀನು ಅರ್ಜಿಯನ್ನು ಸಲ್ಲಿಸಿಬಿಟ್ಟಿದ್ದಾರೆ. ಅನುಕುಮಾರ್ ಬಂಧನವಾಗ್ತಾ ಇದ್ದಾಗೆ ಅವ್ರ ತಂದೆ ಸಾವನ್ನಪ್ಪಿದ್ದಂಥ ಘಟನೆ, ಜೊತೆಗೆ ಅನಾಥವಾದಂಥ ಕುಟುಂಬ, ಈ ತರಹದ ಸುದ್ದಿಗಳನ್ನು ನೀವೆಲ್ಲರೂ ಕೂಡ ಕೇಳಿದ್ರಿ. ಕೊಲೆಗೆ ಅನುಕುಮಾರ್ಗೂ ಈ ಕೊಲೆಗೂ ಸಂಬಂಧವೇ ಇಲ್ಲ. ದ ನಟ ದರ್ಶನ್ ಅವರನ್ನ ನೋಡುವ ಆಸೆಯಲ್ಲಿ ಚಿತ್ರ ಚಿತ್ರದುರ್ಗದಿಂದ ಆತ ಬಂದಿದ್ದ. ದಾರಿ ಮಧ್ಯೆ ಅನುಕುಮಾರ್ಗೆ ರೇಣುಕಾಸ್ವಾಮಿ ಮೆಸೇಜ್ ಮಾಡಿರೋ ವಿಚಾರ ಗೊತ್ತಾಗಿದೆ. ಅನುಕುಮಾರ್ ಕೂಡ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿದ್ದಾರೆ, ಜೊತೆಗೆ ಶೆಡ್ ಒಳಗೂ ಕೂಡ ಹೋಗಿಲ್ಲ, ಶವ ಎಸೆಯೋದಕ್ಕೂ ಕೂಡ ಆತ ಹೋಗಿಲ್ಲ, ಜೊತೆಗೆ ನೀವೆಲ್ಲ ಈ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನೋ ವಿಷಯಗಳೆಲ್ಲ ಸುಳ್ಳು ಅನ್ನೋ ಕೆಲವೊಂದು ಇಂಪಾರ್ಟೆಂಟ್ ವಿಷಯಗಳನ್ನು ಉಲ್ಲೇಖ ಮಾಡಿ ವಕೀಲರಾದಂಥ ರಾಮ್ ಸಿಂಗ್ ಕೂಡ ಶನಿವಾರ ಅರ್ಜಿಯನ್ನು ಸಲ್ಲಿಸಿಬಿಟ್ಟಿದ್ದಾರೆ. ಈಗಾಗಲೇ ವಿಚಾರಣೆ ನಡೆಸಿದಂಥ ನ್ಯಾಯಾಲಯ ಕೂಡ ಆಕ್ಷೇಪಣೆಯನ್ನು ಸಲ್ಲಿಸುವಂತೆ ಪೊಲೀಸರಿಗೂ ಕೂಡ ನೋಟಿಸ್ ನೀಡಿ ವಿಚಾರಣೆಯನ್ನು ಮುಂದೂಡಿದೆ. ಇಲ್ಲಿ ಅನೇಕ ಕುಟುಂಬಗಳಿಗೆ ಆಧಾರವಾಗಿದ್ದಂಥ ಆರೋಪಗಳು ಆರೋಪಿಗಳೇ ಹೆಚ್ಚಾಗಿದ್ದಾರೆ ನಾವು ಗಮನಿಸ್ತಾ ಬಂದ ಹಾಗೆ. ಹಾಗಾಗಿ ಅವ್ರ ಕುಟುಂಬಗಳು ಒಂದು ಕಡೆ ಅನಾಥವಾಗ್ತಾ ಇವೆ. ತಂದೆಯ ಸಾವಿಗೂ ಕೂಡ ಸರಿಯಾಗಿ ಶ್ರದ್ಧಾಂಜಲಿಯನ್ನು ಕೂಡ ಸಲ್ಲಿಸಲಾಗದಂಥ ಪರಿಸ್ಥಿತಿಯಲ್ಲಿ ಇದೇ ಅನುಕುಮಾರ್ ಕೂಡ ಇದ್ದರು. ಆ ಥರದ ಅನೇಕ ಕುಟುಂಬಗಳನ್ನು ನಾವು ನೋಡ್ಬೋದು. ಚಿತ್ರದುರ್ಗದ ರಾಘವೇಂದ್ರ ಆಗಿರ್ಬೋದು, ಅನುಕುಮಾರ್ ಆಗಿರ್ಬೋದು. ಇಂತಹ ಆರೋಪಿಗಳಿಗೆ ಕೃತ್ಯದಲ್ಲಿ ಇವರು ಎಷ್ಟು ಭಾಗಿಯಾಗಿದ್ದಾರೆ ಅಥವಾ ಇಲ್ಲ ಅನ್ನೋದರ ಪ್ರಮಾಣವನ್ನು ಆಧರಿಸಿ ಬೇಲ್ ಕೊಟ್ಟರೆ ಒಳ್ಳೆಯದು, ಅದು ಕೋರ್ಟ್ಗೆ ಬಿಟ್ಟದ್ದು. ಸ್ನೇಹಿತರೆ, ಇನ್ನು ಮೂರು ದಿನಗಳಲ್ಲಿ ದರ್ಶನ್ ಅಂಡ್ ಪರ್ಕಿ ಗ್ಯಾಂಗ್ನ ಕೃತ್ಯದ ಜಾತಕ ಕೋರ್ಟ್ ಕೈಗೆ ಸಿಗ್ತಾ ಇದೆ. ಯಾರ್ಯಾರು ಎಷ್ಟು ಪ್ರಮಾಣದಲ್ಲಿ ತಪ್ಪು ಮಾಡಿದ್ದಾರೆ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಾಗುತ್ತೆ. ಇನ್ನು ಜೈಲು ವಾಸವನ್ನು ಅನುಭವಿಸ್ತಿರೋ ದರ್ಶನ್ ಪರ ವಕೀಲರು ಈ ಚಾರ್ಜ್ ಶೀಟನ್ನು ನೋಡಿಕೊಂಡು ಅದರಲ್ಲಿ ಉಲ್ಲೇಖ ಮಾಡಿರೋ ಅಂಶಗಳು, ಜೊತೆಗೆ ಈ ಎವಿಡೆನ್ಸ್ಗಳನ್ನು, ಜೊತೆಗೆ ಈ ಕೇಸನ್ನು ಸ್ಟಡಿ ಮಾಡಿ ಅವರ ಪರ ವಕೀಲರು ಅರ್ಜಿಯನ್ನು ಸಲ್ಲಿಸೋ ಉತ್ಸಾಹದಲ್ಲೂ ಕೂಡ ಇದ್ದಾರೆ. ಅದೊಂದು ಪ್ರೊಸೀಜರ್ ಅದೇ ಹಾಗಾಗುತ್ತೆ. ಇದಕ್ಕಿಂತ ಮುಂಚಿತವಾಗಿ ಅವರು ಅರ್ಜಿಯನ್ನು ಸಲ್ಲಿಸಬಹುದಿತ್ತು ಬೇಲ್ಗೆ, ಆದರೆ ಹಾಗೆ ಮಾಡಿಲ್ಲ ದರ್ಶನ್ ಪರ ವಕೀಲರು. ಒಂದು ಕಡೆ ಅವ್ರ ಪರವಾಗಿ ನಾಗೇಶ್ ಅವರು ಪರ ವಕೀಲರಾಗಿ ಮುಂದೆ ಕೇಸನ್ನು ನಡೆಸ್ತಾರೆ ಅನ್ನೋ ಬಹಳಷ್ಟು ಮಾತುಗಳು ಕೇಳಿ ಬರ್ತಾ ಇದೆ. ಅವ್ರ ಕೇಸನ್ನು ನಡೆಸಿಬಿಟ್ರೆ ದರ್ಶನ್ಗೆ ಬೇಲ್ ಸಿಗೋದು ಪಕ್ಕಾ, ಈ ಕೇಸ್ ಎಲ್ಲವೂ ಕೂಡ ತಲೆಕೆಳಗಾಗುತ್ತೆ, ಉಲ್ಟಾ ಆಗುತ್ತೆ, ಅವರು ಅಷ್ಟು ಸ್ಟ್ರಾಂಗ್ ಆಗಿದ್ದಾರೆ, ಎಂಥ ಕೇಸ್ಗಳನ್ನು ಕೂಡ ಮಕಾಡೆ ಮಲಗಿಸುವಂಥ ಛಾತಿ ಅವರಲ್ಲಿದೆ. ಹಾಗಾಗಿ ನಾಗೇಶ್ ಅವರ ಎಂಟ್ರಿ ಆಗಿಬಿಟ್ರೆ ಇಲ್ಲಿ ಬಹಳಷ್ಟು ದೊಡ್ಡ ಸರ್ಕಸ್ಸೇ ನಡೆಯುತ್ತೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಆದರೆ ಈ ಕೇಸನ್ನು ತೆಗೆದುಕೊಳ್ಳೋ ವಿಚಾರದಲ್ಲಿ ಅವರು ಉತ್ಸಾಹವನ್ನು ತೋರಿಸಿಲ್ಲ, ಜೊತೆಗೆ ಒಪ್ಪಿ ಕೂಡ ಇಲ್ಲ. ಹಾಗಾಗಿ ಮನೆ ಬಾಗಿಲಿಗೆ ಹೋದಂಥ ವಿಜಯಲಕ್ಷ್ಮಿ ಅವರಿಗೆ ಬಹಳಷ್ಟು ನಿರಾಸೆ ಆಗಿದೆ ಅನ್ನೋ ಮಾತುಗಳು ಕೂಡ ಕೇಳಿಬರ್ತಾ ಇದೆ. ಒಟ್ಟಾರೆ ಚಾರ್ಜ್ ಶೀಟ್ ಬಂದ ನಂತರ ಏನೆಲ್ಲ ಆಗುತ್ತೆ, ಕೋರ್ಟ್ ಕೇಸನ್ನು ತೆಗೆದುಕೊಂಡ ನಂತರ ಏನೆಲ್ಲ ಬದಲಾವಣೆಗಳಾಗ್ಬೋದು ನಾವೆಲ್ಲರೂ ಕೂಡ ಗಮನಿಸಬೇಕು. ಇನ್ನು ಎಫ್ ಎಸ್ ಎಲ್ ವರದಿಯಲ್ಲಿ ರೇಣುಕಾ ಸ್ವಾಮಿಗೆ ನರಕ ದರ್ಶನವನ್ನು ತೋರಿಸಿರೋ ಬಗ್ಗೆ ಎಲ್ಲ ಎವಿಡೆನ್ಸ್ ಕೂಡ ಸಿಕ್ಕಿಬಿಟ್ಟಿದೆ. ಇನ್ನೂರಕ್ಕೂ ಹೆಚ್ಚು ಸಾಕ್ಷಿಗಳಲ್ಲಿ ಘನಘೋರ ಕೃತ್ಯದ ಬಗ್ಗೆ ಎಲ್ಲ ಡೀಟೇಲ್ಸ್ ಕೂಡ ಅಡಗಿದೆ. ಆತ್ಮಸಾಕ್ಷಿಯನ್ನು ಬಿಟ್ಟು ದರ್ಶನ್ ಕೂಡ ಈ ಕೃತ್ಯದಲ್ಲಿ ಮನಸ್ಸಾಕ್ಷಿ ಇಲ್ಲದಂತೆ ವರ್ತಿಸಿದರೆ ಅವರಿಗೂ ಕೂಡ ಶಿಕ್ಷೆ ಕಟ್ಟಿಟ್ಟ ಬುತ್ತಿ. ಸದ್ಯ ಇವೆಲ್ಲವೂ ಕೂಡ ಈಗ ಕರೆಂಟ್ ಲೇಟೆಸ್ಟ್ ಅಪ್ಡೇಟ್ಸ್ ಅಂತ ಹೇಳ್ಬೋದು. ಇನ್ನು ಇತ್ತೀಚೆಗೆ ಅವಳ ಸೊಕ್ಕು ಕೂಡ ಕಮ್ಮಿ ಆಗಿಲ್ಲ ಅನ್ನೋ ಆರೋಪಗಳು ಕೂಡ ಇದೇ ಪವಿತ್ರ ಗೌಡ ಅವಳ ವಿರುದ್ಧವಾಗಿ ಕೇಳಿಬಂದವು. ರಕ್ಷಾಬಂಧನದ ಹಬ್ಬದ ಪ್ರಯುಕ್ತ ಕೆಲವು ಮಹಿಳೆಯರು ಈ ಜೈಲು ವಾಸವನ್ನು ಅನುಭವಿಸ್ತಾ ಇರೋರಿಗೆ ರಾಖಿ ಕಟ್ಟಲಿಕ್ಕೆ ಅಂತ ಒಳಗೆ ಹೋಗಿದ್ರು. ಪ್ರತಿಯೊಬ್ಬರಿಗೂ ರಾಖಿ ಕಟ್ಟೋದು, ಜೊತೆಗೆ ರಾಖಿಯನ್ನು ವಿನಿಮಯ ಮಾಡಿ ಶುಭಾಶಯಗಳನ್ನು ಕೋರೋದು, ಜೊತೆಗೆ ಒಂದಿಷ್ಟು ಸಿಹಿ ತಿನಿಸುಗಳನ್ನು ಕೊಟ್ಟು ಬರೋ ಬರೋದು ವಾಡಿಕೆಯಾಗಿತ್ತು. ಒಳಗೆ ಹೋದಂಥ ಮಹಿಳೆಗೆ ಇದೇ ಪವಿತ್ರ ಗೌಡ ಅವಳನ್ನು ಮೀಟ್ ಆಗಲಿಕ್ಕೆ ಅವಕಾಶವೇ ಸಿಕ್ಕಿಲ್ಲ. ಆಕೆ ಮೇಲಿಂದ ಕೆಳಗೆ ಇಳಿದು ಬರಲೇ ಇಲ್ಲಂತೆ. ತುಂಬ ಸೊಕ್ಕನ್ನು ತೋರಿಸಿದ್ಲು ಅನ್ನೋ ಒಂದಿಷ್ಟು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇದೆಲ್ಲದರ ನಡುವೆ ದರ್ಶನನ್ನು ನೋಡಲಿಕ್ಕೆ ವಿಜಯಲಕ್ಷ್ಮಿಯವರು ಪ್ರತಿನಿತ್ಯ ಹೋಗ್ತಾನೇ ಇದ್ದಾರೆ. ಜೊತೆಗೆ ಅವತ್ತು ಕೂಡ ರಾಖಿ ಕಟ್ಟಲಿಕ್ಕೆ ಮಹಿಳೆಯರು ಹೋದಾಗಲೂ ಕೂಡ ಅದೇ ವಿಜಯಲಕ್ಷ್ಮಿ ಅವ್ರನ್ನ ಭೇಟಿಯಾಗೋ ಅವಕಾಶ ಅದೇ ಮಹಿಳೆಯರಿಗೆ ಸಿಕ್ಕಿತ್ತು. ತುಂಬ ಒಬೆಯಾಗಿ, ತುಂಬ ವಿನಯದಿಂದ, ಜೊತೆಗೆ ತುಂಬ ಪ್ರೀತಿಯಿಂದ, ಅಕ್ಕರೆಯಿಂದ ವಿಜಯಲಕ್ಷ್ಮಿ ಅವರು ನಡೆಸ್ಕೊಂಡ್ರು. ಅವರು ಕೂಡ ರಾಖಿಯನ್ನು ಕಟ್ಟಿಸ್ಕೊಂಡ್ರು, ಸ್ವೀಟ್ ಕೂಡ ತಿಂದರು. ಆದರೆ ಮೇಲಿದ್ದಂಥ ಪವಿತ್ರ ಗೌಡ ಬರಲೇ ಇಲ್ಲ ಅನ್ನೋ ಒಂದಿಷ್ಟು ಬೇಸರವನ್ನು ಕೂಡ ಅವರೆಲ್ಲರೂ ಕೂಡ ವ್ಯಕ್ತಪಡಿಸಿದ್ರು. ಅದೇನೇ ಇರಲಿ, ಈ ಕೇಸ್ ಅಂತೂ ಇನ್ನೇನು ಕೊನೆಯ ಹಂತಕ್ಕಂತೂ ಬಂದಿದೆ. ಇನ್ನು ಮುಂದೆ ಈ ಕೇಸ್ ಎಷ್ಟು ಟ್ರಯಲ್ಸ್ಗಳಾಗುತ್ತೆ, ಕೋರ್ಟ್ನಲ್ಲಿ ಎಷ್ಟು ಬಾರಿ ಟ್ರಯಲ್ಸ್ಗಳಿಗೆ ಕರೀತಾರೆ, ಜೊತೆಗೆ ಎಲ್ಲಿಯವರೆಗೂ ಇನ್ನೂ ಎರಡು ವರ್ಷಗಳ ಕಾಲವೂ ಕೂಡ ಇದೇ ರೀತಿಯಾಗಿ ಶಿಕ್ಷೆ ಪ್ರಕಟವಾಗಲಿಕ್ಕೆ ಮುಂದೆ ಹೋಗುತ್ತಾ ಅನ್ನೋದು ಕುತೂಹಲದಿಂದ ಕಾದು ನೋಡೋದಕ್ಕಿಂತ ಮುಂಚೆ ಚಾರ್ಜ್ ಶೀಟನ್ನು ಓದುವಂಥ ಸಮಯ ಹತ್ತಿರ ಬರ್ತಾ ಇದೆ. ಹಾಗಾಗಿ ಅದರ ಕಡೆ ನಾವೆಲ್ಲರೂ ಕೂಡ ಗಮನ ಹರಿಸೋಣ, ಕುತೂಹಲದಿಂದ ಕಾಯೋಣ. ಚಾರ್ಜ್ ಶೀಟ್ ಬಂದಾಗ ಖಂಡಿತವಾಗಿ ನಾನು ಕೂಡ ಈ ವಿಡಿಯೋವನ್ನು ಮಾಡಿ ನಿಮಗೆ ತಿಳಿಸ್ಪಡಿಸ್ತೀನಿ. ಅಲ್ಲಿಯವರೆಗೂ ನೀವು ಕೂಡ ವೆಯ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.